ಒಂದೇ ಸಿನಿಮಾದಲ್ಲಿ 4 ರೀತಿಯ ಪಾತ್ರಗಳನ್ನ ಮಾಡಿದಾರಲ್ಲ, ಅದು ತುಂಬ ಖುಷಿ ಆಯಿತು. ವಿಶೇಷತೆ ಇದೆ ಮಾತ್ರ ಫಿಲಮಲ್ಲಿ, ತುಂಬ ಚೆನ್ನಾಗಿದೆ ಸರ್. ಅದು ಇನ್ನೂ ಹೆಚ್ಚು ಜನ ಬಂದು ಇಂಥ ಹೊಸದಾಗಿ ಪಾತ್ರ ವಹಿಸಿದಂಥ ನಾಯಕ ನಟನಿಗೆ ಪ್ರೋತ್ಸಾಹಿಸಬೇಕು ಅಂತ ನಮ್ಮೆಲ್ಲರ ಅನಿಸಿಕೆ.
ಸೂಪರ್ ಆಗಿತ್ತು. ಫುಲ್ ಸ್ಕ್ರಿಪ್ಟಲ್ಲಿ ಒಂದು ಹೊಸತನ ಇತ್ತು, ಅದು ನಮಗೆ ಖುಷಿಯಾಗಿದೆ. ಪ್ರೇಕ್ಷಕರಿಗೆಲ್ಲ ಏನು ಬೇಕು ಅದೆಲ್ಲ ಈ ಮೂವಿಯಲ್ಲಿ ಸಿಗ್ತದೆ. ಸೊ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಮೂವಿ.
Simple Suni ಸರ್ ಹತ್ರ ಇಂಥ ಒಂದು ಸಬ್ಜೆಕ್ಟ್ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ನಮ್ಮ ಸೈಡ್ ಸಬ್ಜೆಕ್ಟನ್ನು ಅವ್ರು ತರ್ತಾರೆ ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. Simple Suni ಸರ್ದೊಂದು ಸಿನಿಮಾ ಅಂತ ಅಂದ್ಕೂಡಲೇ ನಮಗೊಂದು ಫಸ್ಟ್ ನೆನಪಾಗೋದು ಲವ್. ಸೊ ಆ ಲವ್ನ ಹೇಗೆಲ್ಲ ತೋರಿಸ್ಬೋದು, ಯಾವ್ಯಾವ ಜನ್ಮದಲ್ಲಿ ತೋರಿಸ್ಬೋದು ಅನ್ನೋದನ್ನು ನೀಟಾಗಿ ಕಟ್ಕೊಟ್ಟಿದ್ದಾರೆ.
ಕಾಮಿಡಿ ಒಳ್ಳೆ
ಕಾಮಿಡಿ ಒಳ್ಳೆಯಿತ್ತು. ಪೋರ್ಚುಗೀಸಿದೊಂದು ಇದು ಚೆನ್ನಾಗಿತ್ತು. ಬಟ್ ಅವ್ರ ಮಸಾಲಕ್ಕೆ ಇಂಡಿಯಾಗೆ ಬಂದ್ರಲ್ಲ, ನನ್ನ ಹತ್ರ ಕೇಳಿದ್ರೆ ನಾನೇ ಕೊಡ್ತಿದ್ದೆ garam masala.
Best movie, different story, different narration. Recent ಅದು ಬಂದ ಕನ್ನಡ ಸಿನಿಮಾದಲ್ಲಿ one of the best movie, super.
Bombat cinema ನೋಡ್ತಾ ಇರುವಂಥ ಕನ್ನಡದ ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ. ನಾನು Suraj Mangaluru. ಇವತ್ತು ನಾವು ಮಂಗಳೂರಿನ ಭಾರತ್ ಸಿನಿಮಾಸ್ನಲ್ಲಿದ್ದೇವೆ. Simple Suni ಅವರ ಸಿನಿಮಾ ಅಂತ ಹೇಳಿದ್ರೆ ಅದಕ್ಕೆ ಒಂದು ಕಲ್ಟ್ ಫ್ಯಾನ್ಸ್ ಇದ್ದಾರೆ. ಆ ಒಂದು ಸಿನಿಮಾನ ಫಾಲೋ ಮಾಡುವಂಥ ದೊಡ್ಡ ಒಂದು ಆಡಿಯನ್ಸ್ ಬಳಗನೇ ಇದೆ. ಇವತ್ತು ಅವರ ಸಿನಿಮಾ ಮೂರನೇ ವಾರದಲ್ಲೂ ಕೂಡ ಮಂಗಳೂರಿನಲ್ಲಿ ಹೌಸ್ಫುಲ್ ಆಗಿರುವಂಥದ್ದು. Gatha Vaibhava ಅನ್ನುವ ಟೈಟಲ್ನಲ್ಲಿ Ashika Ranghanath ಆಗಿರ್ಬೋದು, ದುಷ್ಯಂತ್ ಅವರಾಗಿರ್ಬೋದು ನಟನೆ ಮಾಡಿರುವಂಥ ಸಿನಿಮಾದ ಒಂದು ಸ್ಪೆಷಲ್ ಸ್ಕ್ರೀನಿಂಗ್. ಬಹುಶಃ ಕನ್ನಡ ಸಿನಿಮಾಗಳು ಯಾವತ್ತು ಬಿಡುಗಡೆ ಆಗುವಾಗ ಮಂಗಳೂರಿನ ಕಡೆ ಸ್ವಲ್ಪ ಫೋಕಸ್ ಕಡಿಮೆ ಇರುತ್ತೆ. ಬಟ್ ಈ ಸಿನಿಮಾದವರು ಮಂಗಳೂರಿನಲ್ಲಿ ಬಂದು ಇವತ್ತು ಒಂದು ಪ್ರಚಾರನ ಮಾಡಿ, ನಿನ್ನೆ ಕುಂದಾಪುರದಲ್ಲೂ ಶೋ ಮಾಡಿ, ಇವತ್ತು ಈ ಒಂದು ಥಿಯೇಟ್ರಿಗೆ ಇನ್ನು ಕೆಲವೇ ಹೊತ್ತಿನಲ್ಲಿ Ashika Ranghanath ಹಾಗೂ ದುಷ್ಯಂತ್ ಅವರು ಕೂಡ ಬರಲಿಕ್ಕಿದ್ದಾರೆ. ಜನಗಳ ಜೊತೆ ಸಿನಿಮಾ ನೋಡಲಿಕ್ಕಿದ್ದಾರೆ. ನೋಡಿದ ಮೇಲೆ ಇಂಟರಾಕ್ಷನ್ ಕೂಡ ಇದೆ. ಹಾಗಾಗಿ ನಾವು ಕೂಡ ಕಾಯ್ತಾ ಇದ್ದೇವೆ. ನೋಡಿದಂಥ ಪ್ರೇಕ್ಷಕರು ಈ ಸಿನಿಮಾದ ಬಗ್ಗೆ ಏನು ಹೇಳ್ತಾರೆ, ಇವತ್ತಿನ ಕಾರ್ಯಕ್ರಮ ಯಾವ ಥರ ನಡೆಯುತ್ತೆ ಅನ್ನೋದನ್ನು ಬನ್ನಿ ನೋಡ್ಕೊಂಡು ಬರೋಣ.
Simple Suni ಅವರದ್ದು ಸಿನಿಮಾ ಇಷ್ಟು ವರ್ಷದಿಂದ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾಯಿದ್ರು. ಈ ಸಲ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ. ನಂಬಿಕೆ, ಮೂಢನಂಬಿಕೆ ಮತ್ತು ಜನ್ಮ ಮರುಜನ್ಮ, ವಿಜ್ಞಾನ, ಇದರ ನಡುವಲ್ಲಿರುವ ಗೊಂದಲ ಮತ್ತು ಸ್ವಲ್ಪ ಕನ್ಫ್ಯೂಷನ್ ಅದನ್ನೆಲ್ಲ ಸ್ವಲ್ಪ ದೂರ ಮಾಡಿದ್ದಾರೆ. ಯಾವುದು ಸತ್ಯ ಯಾವುದು ಸುಳ್ಳು ಅಂತ ನೀವು ಸಿನಿಮಾ ನೋಡಿದ ಮೇಲೆ ಗೊತ್ತಾಗುತ್ತೆ. Thank you.
Sir. ತುಂಬ ಚೆನ್ನಾಗಿತ್ತು ಸರ್ ಫಿಲಮ್ಮು. ಅದು Gatha Vaibhava ಅಂತ ಏನಕ್ಕೆ ಅದಕ್ಕೆ ಶೀರ್ಷಿಕೆ ಇಟ್ಟಿದ್ರು ಗೊತ್ತಿಲ್ಲ, ಆದರೆ ಅದು ಹೇಗೆ ಅಂದರೆ ನಮಗೆ ಪುನರ್ಜನ್ಮ ನೋಡ್ದಂಗೆ ಆಯಿತು. ಅವರು ಒಂದೇ ಸಿನಿಮಾದಲ್ಲಿ 4 ರೀತಿಯ ಪಾತ್ರಗಳನ್ನ ಮಾಡಿದಾರಲ್ಲ, ಅದು ತುಂಬ ಖುಷಿ ಆಯಿತು. ವಿಶೇಷತೆ ಇದೆ ಮಾತ್ರ ಫಿಲಮಲ್ಲಿ, ತುಂಬ ಚೆನ್ನಾಗಿದೆ ಸರ್. ಅದು ಇನ್ನೂ ಹೆಚ್ಚು ಜನ ಬಂದು ಇಂಥ ಹೊಸದಾಗಿ ಪಾತ್ರ ವಹಿಸಿದಂಥ ನಾಯಕ ನಟನಿಗೆ ಪ್ರೋತ್ಸಾಹಿಸಬೇಕು ಅಂತ ನಮ್ಮೆಲ್ಲರ ಅನಿಸಿಕೆ. ನಾವು ತುಂಬ ಎಲ್ಲ ಕಡೆ ಇದ್ರ ಬಗ್ಗೆ ಪ್ರಚಾರ ಮಾಡ್ತೀವಿ ಸರ್.
Kannada Cinema Gatha Vaibhava Simple Suni ಅವರು ಡೈರೆಕ್ಟ್ ಮಾಡಿರೋ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದಾರೆ. ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗಿದೆ, ಎಲ್ಲರೂ ಬಂದು ನೋಡಿ. Thank you. Special ಒಂದು 3ರಿಂದ 4 ಕಾನ್ಸೆಪ್ಟನ್ನ ಬ್ಲೆಂಡ್ ಮಾಡ್ಕೊಂಡು ಬಂದವರೆ. ಆ್ಯಂಡ್ 3ರಿಂದ 4 ಕಾನ್ಸೆಪ್ಟ್ ಬ್ಲೆಂಡ್ ಮಾಡಿಬಿಟ್ಟು ಒಂದು ಚೆನ್ನಾಗಾಗಿದೆ. ಒಂದು ಟೈಮ್ ಟ್ರಾವೆಲಿಂಗು, ಒಂದು ಪೂರ್ವಜನ್ಮದೆಲ್ಲ ಕನೆಕ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ.
ಡೈಲಾಗ್ಸ್ ಒಳ್ಳೆದಿತ್ತು, ನಂಗೆ ಡೈಲಾಗ್ಸ್ ಭಾರಿ ಖುಷಿ ಆಯಿತು ನನಗೆ. ಹೌದು, ನಾವು ಎಂಜಾಯ್ ಮಾಡಿದ್ವಿ. ಡೈಲಾಗ್ಸ್ ಭಾರಿ ಖುಷಿಯಾಗಿದೆ. ಆಯಿತಾ, ಒಳ್ಳೆ ಆಗಿದೆ, ಒಳ್ಳೆ ಆಗಿದೆ, ಒಳ್ಳೆ ಆಗಿದೆ.
ಸೀನರಿ ಸೂಪರ್, ಮತ್ತು ಹೀರೋ ಹೀರೋಯಿನ್ ಸಹ ಸೂಪರ್ ಆ್ಯಕ್ಟಿಂಗ್, ಖುಷಿ ಆಯಿತು.
ತುಂಬ ಚೆನ್ನಾಗಿತ್ತು. ಫಸ್ಟ್ ಆಫ್ ಆಲ್ ನಮ್ಮ ಕಲಾವಿದರನ್ನ ಕನ್ನಡ ಸಿನಿಮಾದಲ್ಲಿ ನೋಡೋಕ್ಕೆ ತುಂಬ ಖುಷಿ ಆಯಿತು. ವಾಯ್ಸ್ ಕೂಡ ತುಂಬ ಜಾಗದಲ್ಲಿ ಡಬ್ಬಿಂಗ್ ನಮ್ಮವರೇ ಮಾಡಿರುವಂಥದ್ದು ಕ್ಲೀನಾಗಿ ಕೇಳಿಸ್ತಾ ಇತ್ತು. ಅದನ್ನು ನೋಡಿ ತುಂಬ ಖುಷಿ ಆಯಿತು. ಫಸ್ಟ್ ಆಫ್ ಆಲ್ Simple Suni sir ಹತ್ರ ಇಂಥ ಒಂದು ಸಬ್ಜೆಕ್ಟ್ನ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ನಮ್ಮ ಸೈಡ್ ಸಬ್ಜೆಕ್ಟನ್ನು ಅವ್ರು ತರ್ತಾರೆ ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. Simple Suni ಸರ್ದೊಂದು ಸಿನಿಮಾ ಅಂತ ಅಂದ್ಕೂಡಲೇ ನಮಗೊಂದು ಫಸ್ಟ್ ನೆನಪಾಗೋದು ಲವ್. ಸೊ ಆ ಲವ್ನ ಹೇಗೆಲ್ಲ ತೋರಿಸ್ಬೋದು, ಯಾವ್ಯಾವ ಜನ್ಮದಲ್ಲಿ ತೋರಿಸ್ಬೋದು ಅನ್ನೋದನ್ನು ನೀಟಾಗಿ ಕಟ್ಕೊಟ್ಟಿದ್ದಾರೆ. ಸೊ ನಂಗೆ ತುಂಬ ಇಷ್ಟ ಆಯಿತು cinema. It was very good. ಪಾತ್ರಗಳ ಸೆಲೆಕ್ಷನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ನಾನು ತುಂಬ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು ಹೀರೋಗೆ. ಅವರೊಂದು ಹೊಸ ಸಿನಿಮಾ, ಹೊಸಬ್ರು ಅಂತ ಎಲ್ಲೂ ಅನಿಸ್ತಲ್ಲ. ಯಾಕಂದರೆ ಅಶಿಕಾ ಅವರು ಅಷ್ಟು ಸಿನಿಮಾವನ್ನು ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಮಾಡಿದವರು, ಸೈಮಾ ವಿನ್ನರ್ ಅವರು. ಅವ್ರ ಜೊತೆ ಒಂದು ಆ್ಯಕ್ಟ್ ಮಾಡ್ತಿರುವಾಗ ಎಲ್ಲೂ ಒಂದು ಜಾಗದಲ್ಲೂ he was not new ಅಂತ ಅನ್ನಿಸ್ತು. ಮತ್ತು ಕಂಬಳ ಓಡಿಸೋ ಒಂದು ವಿಷಯದಲ್ಲಿ ನಾನು ಒಂದು ಸಿನಿಮಾದಲ್ಲಿ ಕಂಬಳ ಓಡಿಸಿದವನು. ಕಷ್ಟ ಏನಿದೆ, ತುಂಬ ಕಷ್ಟ ಅದು. ಸೊ ಅದನ್ನು ಕಲಿತು ಈ ಸಿನಿಮಾಗೋಸ್ಕರ ಕಷ್ಟಪಟ್ಟಿದ್ದಾರೆ. ಕಷ್ಟಪಟ್ಟವರು ಸಿನಿಮಾ ನಾವು ಹೇಳಿದಾಗ ಅವರು ಒಂದು ಮಾತು ಹೇಳಿದ್ರು, ಬರೀ ಒಂದು ಶುಕ್ರವಾರದಲ್ಲಿ ಅದು ಮುಗಿಬಾರ್ದು. ಸೊ ಈ ಸಿನಿಮಾ ಗೆಲ್ಲಿ, ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾದ ಮೇಲೆ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ.
ಮೇಕಿಂಗ್, ಕ್ವಾಲಿಟಿ, ಸಂಗೀತ, ಡೈಲಾಗ್.
ಅದೆಲ್ಲ Simple Suni ಸರ್ ಬಗ್ಗೆ ಏನು ಮಾತಾಡಬೇಕು ಅಂತನಿಲ್ಲ. ಸೊ ಬಟ್ ಹೊಸತನ ಏನೋ ಒಂದು ಇದೆ ಇದರಲ್ಲಿ. ಫಸ್ಟ್ ಹಾಫ್ ಎಲ್ಲೋ ಒಂದು ಸ್ವಲ್ಪ ಆ ಥರ ಆದರೂ ಕೂಡ, but second half was neatly catch, ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಸೂಪರ್ ಇತ್ತು. ಹೀರೋ ಹೀರೋಯಿನ್ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು, ಸ್ಟೋರಿ ಚೆನ್ನಾಗಿತ್ತು, ಒಂದೊಳ್ಳೆ ಕಾಮಿಡಿ ಸಹ ಒಂಥರ ಚೆನ್ನಾಗಿತ್ತು. ಡೈಲಾಗ್ ಎಲ್ಲ ಸುನಿ ಅವ್ರದ್ದು ಗೊತ್ತು ನಮಗೆ, ಅದೇ ಜಾನರಲ್ಲಿತ್ತು. ಒಳ್ಳೆ ಮೂವಿ, ನೋಡ್ಬೋದು. ಮ್ಯಾಂಗ್ಳೂರ್ ಸ್ಟೈಲ್ ಅಂತೂ ತುಂಬ ಟಾಪ್ ಆಗಿತ್ತು, ಖುಷಿ ಆಯಿತು ನೋಡಿ. ನಾನೊಂದು ನಾಲ್ಕು ಜನಕ್ಕೆ ಹೇಳ್ತೇನೆ ನಾನು.
ಸೂಪರ್ ಆಗಿತ್ತು. ಫುಲ್ ಸ್ಕ್ರಿಪ್ಟಲ್ಲಿ ಒಂದು ಹೊಸತನ ಇತ್ತು, ಅದು ನಮಗೆ ಖುಷಿಯಾಗಿದೆ. ಪ್ರೇಕ್ಷಕರಿಗೆಲ್ಲ ಏನು ಬೇಕು ಅದೆಲ್ಲ ಈ ಮೂವಿಯಲ್ಲಿ ಸಿಗ್ತದೆ. ಸೊ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಮೂವಿ. ಹೋಲ್ ಟೀಮಿಗೆ ಕಂಗ್ರ್ಯಾಚುಲೇಷನ್. Thank you.
First ಹಾಫ್ಗಿಂತ second half ಭಾರಿ ಸೀರಿಯಸ್ ಆಗಿ ಬಂತು. ಇದು ಒಂದು ಟೈಪಲ್ಲಿ ಡಿಫ್ರೆಂಟಾಗಿ, ಡಿಫ್ರೆಂಟ್ ಕಾನ್ಸೆಪ್ಟು, ಹೀಗೆ ಯೋಚನೆ ಮಾಡಲಿಲ್ಲ. ಕೆಲವು ಕ್ವಶನ್ ಮಾರ್ಕ್ ಇನ್ನೂ ಇದೆ. ಚೆನ್ನಾಗಿ ಬಂದಿದೆ. ಅಭಿನಯ ಸಹ ಕಾರ್ತಿಕ್ ಅವರದ್ದು ಚೆನ್ನಾಗಿ ಬಂತು. ಅವ್ರು ನಮ್ಮೂರಿನವರು, ಹಾಗೆ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲರದ್ದು ಆನ್ ಆನ್ ಎವರೇಜ್ ಚೆನ್ನಾಗಿದೆ. Okay, thank you.
Super comedy, comedy ಒಳ್ಳೆ ಕಾಮಿಡಿ ಒಳ್ಳೆ ಇತ್ತು. ಪೋರ್ಚುಗೀಸಿದೊಂದು ಇದು ಚೆನ್ನಾಗಿತ್ತು. ಬಟ್ ಅವ್ರ ಮಸಾಲಕ್ಕೆ ಇಂಡಿಯಾಗೆ ಬಂದ್ರಲ್ಲ, ನನ್ನ ಹತ್ರ ಕೇಳಿದ್ರೆ ನಾನೇ ಕೊಡ್ತಿದ್ದೆ ಗರಂ ಮಸಾಲ. But it's good. ಹೌದು, it's good. Second half ಸಹ ಗುಡ್ ಇತ್ತು. ನಮ್ಮ ಫ್ರೆಂಡ್ ಅವರ ಹಸ್ಬೆಂಡ್ ಆ್ಯಕ್ಟ್ ಮಾಡಿದ್ದಾರೆ, ಸೊ ಚೆನ್ನಾಗಿದೆ.
I am magical, ಮಾತನಾಡ್ಲಿಕ್ಕೇನಿಲ್ಲ. ಒಂದು ಲವ್ದು ಡೆಫಿನೇಷನ್ ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋದ್ರು. ಈ ಕಥೆಯಲ್ಲಿ ಆ್ಯಕ್ಚುಲಿ ಫೋರ್ ಸ್ಟೋರೀಸ್ ಇತ್ತು, ಮೂರು ಅಂತ ಹೇಳಿದ್ರು, but four stories including the present part, and it was very good, very well written. And acting wise ಹೋಗಲಿಕ್ಕೆ, cinematography, everything was top notch, everything was good. All the best to the team, and thank you so much for having me. Thank you so much, man.
ಯಾನ್ ತುಳುಟೆ ಪಾತೆರ್ವೆ, ದಾಯೆ ಪಂಡ ಈಡೆ ಬೈದೆರ್ ಅಕ್ಲು. ಒಂಜಿ ಎಕ್ಸಾಕ್ಟ್ ಯಾನ್ ಒಂಜಿ ಎನ್ನ ಪಾಯಿಂಟ್ ಆಫ್ ವ್ಯೂ ಪನೊಡಂಡ, ಒರಿ ಹೀರೋ ಎಂಚ ತಯಾರಾದ್ ಬರೋಡು, 8 ವರ್ಷದ ಎಫರ್ಟ್ ಬಂದೆ. ದಾಯೆ ಪಂಡ ಒರಿ ಹೀರೋ ಎಂಚ ತಯಾರಾದ್ ಬರೋಡು ಅಂದ್ ದುಷ್ಯಂತ್ ಬೈದೆರ್. ಆಶಿಕ ಪಂಡ ನಮ್ಮ ತೂತ ಒಂಜಿ ಪರ್ಫಾರ್ಮೆನ್ಸ್ ಇತ್ತಿನ ಅಂಡ ದುಷ್ಯಂತ್ ಅಮೇಸಿಂಗ್ ಆತ್. Thank you.
ತುಂಬ ಸಿನಿಮಾ ಚೆನ್ನಾಗಿದೆ, ಫ್ಯಾಮಿಲಿ ನೋಡುವಂಥ ಸಿನಿಮಾ, ಡಿಫ್ರೆಂಟ್ ಇದೆ, ಸ್ಟೋರಿ ತುಂಬ ಚೆನ್ನಾಗಿ ಮಾಡಿ. ನಿಜವಾಗ್ಲೂ ಹ್ಯಾಂಡ್ಸ್ ಅಪ್ಪು. ಆ್ಯಕ್ಟಿಂಗ್ ಮಾಡಿದವ್ರಿಗೂ, ಡೈರೆಕ್ಟ್ರಿಗೂ, ಕತೆ ಬರೆದವ್ರಿಗೂ ತುಂಬ ಧನ್ಯವಾದಗಳು ಎಲ್ಲರಿಗೂ. ಚೆನ್ನಾಗಿದೆ ಸಿನಿಮಾ.
ಸರ್, ಕತೆ ಭಾಳ ಚೆನ್ನಾಗಿದೆ, ಪಿಕ್ಚರ್ ಭಾಳ ಚೆನ್ನಾಗಿದೆ, ಒಳ್ಳೆ ಆ್ಯಕ್ಟಿಂಗ್, ಹೊಸ ಕಲಾವಿದರು ಬೆಳಿಬೇಕು, ಭಾಳ ಚೆನ್ನಾಗಿ ಮಾಡಿದ್ದಾರೆ, ಭಾಳ ಖುಷಿ ಆಯಿತು. ಇನ್ನೊಂದು ಸರಿ ನೋಡ್ಬೇಕು ಅನಿಸ್ತದೆ, ಫ್ಯಾಮಿಲಿ ಎಲ್ಲ ಬರ್ತೀವಿ ಮತ್ತೆ.
ಇವೆಲ್ಲ ಭಾಳ ಚೆನ್ನಾಗಿದೆ ಸರ್. ಕತೆ, ಸಂಗೀತ ಭಾಳ ಚೆನ್ನಾಗಿದೆ. ಓಕೆ, ಸೂಪರ್ ಆಗಿದೆ.
ಸೂಪರ್ ಇತ್ತು. ಅಂದರೆ ಫಸ್ಟ್ ಹಾಫ್ ನನಗೆ ಗೊತ್ತಿಲ್ಲ, ನಾನು ಬರುವಾಗ ಸ್ವಲ್ಪ ಲೇಟ್ ಆಯಿತು. ಸೆಕೆಂಡ್ ಹಾಫ್ ಅಂತೂ ಸೈಕ್ ಉಂಟು ನನಗೆ. ಸೆಕೆಂಡ್ ಹಾಫ್ ಎಲ್ಲಿ ಬೋರ್ ಆಗಲಿಲ್ಲ. ಒಂದು ಕೋನಕ್ಕೂ ಒಂದು ಕೋನ ಓಡಿಸುವವರಿಗೆ ಇರುವ ಬಾಂಧವ್ಯ ಇದು ಆ್ಯಕ್ಚುಲಿ Tulunadu ಇನಲ್ಲಿ ನಡೆಯುವಂಥ ಘಟನೆ. ಅಷ್ಟೊಂದು ಬಾಂಧವ್ಯ ಇರ್ತದೆ. ಈಗಿನ ಕಾಲದಲ್ಲಿ ಹುಡುಗ ಹುಡುಗ ಬ್ರೇಕಪ್ ಮಾಡಿದರೆ ಮಾತ್ರ ಒಂದು ಮೆಂಟಲ್ ಆಗೋದಲ್ಲ. ಈಗಿನ ನಮ್ಮ ಒಂದು ಇದೇ ಒಂದು ಪರಿಸ್ಥಿತಿ ಒಂದು ಕೋನಕ್ಕೆ ಆಗಿತ್ತು ಇಲ್ಲಿ ನಮ್ಮ ಆ್ಯಕ್ಚುಲಿ ಆಗಿತ್ತು. ಆಗ ಓಡಿಸುವವರಿಗೆ, ಅದನ್ನು ಸಾಕಿದವರಿಗೆ ಯಾವ ರೀತಿ ಮೆಂಟಲ್ ಇದಾಗಿದೆ ಅಂತ ನಾವು ನೋಡಿದ್ದೇವೆ. ದೂಜ ಅಂತೇಳಿ ಇದು ಭಾರಿ ಚೆಂದಾಗಿದೆ ಓಡಿಸುವುದು. ಮತ್ತು ಒಂದು ಜನ್ಮ ಇದು ಹೀಗೆ ಕೂಡ ಉಂಟಾ ಒಂದಂತ <laughs> ಫೀಲ್ ಬರ್ತದೆ. ಒಂದು ಭಾರಿ ಖುಷಿ ಆಯ್ತು. ಸೆಕೆಂಡ್ ಹಾಫ್ ಮತ್ತು ಸೈಕ್ ಇತ್ತು, ಒಂದು ನೋಡುವಂಥ ಸಿನಿಮಾ. ಖುಷಿ ಆಯ್ತು, ತುಂಬ ಖುಷಿ ಆಯ್ತು.
ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಕರಾವಳಿ ಸಂಸ್ಕೃತಿ ಬಗ್ಗೆ ಕೂಡ ಈ ಚಿತ್ರದಲ್ಲಿ ಅವರು ಇದು ಬಂದಿದೆ. ಹಾಗೆ ಒಂದು ಎಲ್ಲರೂ ಬಂದು ನೋಡುವಂಥ ಚಿತ್ರ. ಎಲ್ಲ ನನ್ನ ಪ್ರಕಾರ ಎಲ್ಲರೂ ಬಂದು ಈ ಫಿಲ್ಮನ್ನು ಯಶಸ್ವಿ ಮಾಡಬೇಕಂತ ಕೇಳಿಕೊಳ್ತೇನೆ. Thank you.
ಅಂದರೆ ಲಾಸ್ಟಿಗೆ ತುಂಬ ಕ್ಯೂರಿಯಾಸಿಟಿ ಇತ್ತು ನೋಡಿ, ಹಾಗೆ ನಾವು ಕುತ್ತಿ ಕುದ್ದ ಮಾಡಿ ನೋಡ್ತಾ ಇದ್ವಿ. ಅದಲ್ಲದೆ ಮತ್ತು ಈ ಊರಿನ ಎಲ್ಲ ಸೀನ್ರಿ ಎಲ್ಲ, ನಮ್ಮ ಕತೆ ಎಲ್ಲ, ನಮ್ಮ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕತೆ ಅಂತ ತುಂಬ ಎಂಜಾಯ್ ಮಾಡಿದೆ ಲಾಸ್ಟಿಗೆ. I enjoyed very much.
ಸಖತ್ತಾಗಿತ್ತು ಮೂವಿ, ಎಲ್ಲರೂ ಬಂದು ನೋಡಿ. ಮೂವಿ ತುಂಬ ಒಳ್ಳೆದುಂಟು, ನಾವು ಸಪೋರ್ಟ್ ಕೊಡಬೇಕು. ಎಲ್ಲರೂ ಬಂದು ನೋಡಿ ಒಮ್ಮೆ ಎಂಜಾಯ್ ಮಾಡಿ.
ಚೆನ್ನಾಗಿದೆ Gatha Vaibhava, ನೋಡ್ಬೋದು. ಸ್ಟಾರ್ಟಿಂಗ್ ಸ್ವಲ್ಪ ಬೋನಸ್, ಲಾಸ್ಟ್ ಲಾಸ್ಟಿಗೆ ಖುಷಿ ಆಯಿತು. ಕ್ಯಾರೆಕ್ಟರ್ ಅಂದರೆ ನಮಗೆ ಭಾಸ್ಕರ ಇಷ್ಟ ಆಯಿತು ಟೋಟಲ್ ಇದರಲ್ಲಿ. ಮತ್ತೆ ತೊಂದರೆ ಇಲ್ಲ, ಓಕೆ, ಪಿಕ್ಚರ್ ಚೆನ್ನಾಗಿದೆ, ನೋಡ್ಬೋದು.
Best movie, different story, different narration. Recent ಅದು ಬಂದ Kannada Cinema ದಲ್ಲಿ one of the best movie. Super
super super. ನಮ್ಮ ಲೊಕ್ಯಾಲಿಟಿ, ನಮ್ಮ ಲೋಕಲ್ ನೆನ್ನು ಮಂತನ ಸೂಪರ್ ಆತನ. ಸೆಕೆಂಡ್ ಹಾಫ್ ಅಂತೂ ಫಸ್ಟ್ ಕ್ಲಾಸ್.
ಒಳ್ಳೆ ಸಿನಿಮಾ ತೆಗೆದಿದ್ದಾರೆ, ಸೂಪರ್.
ಏನು ಇಷ್ಟ ಆಯ್ತು?
ಆ ಲಾಸ್ಟ್ ಅಂತೂ ಭಾಳ ಖುಷಿ ಆಯಿತು. ಆ ಲಾಸ್ಟ್ ಎಂಡಿಂಗ್ ಅಂತೂ ಸೂಪರಾಗಿ ಚೆನ್ನಾಗಿ ಮಾಡಿದ್ದಾರೆ, ಅದು ನನಗೆ ಭಾಳ ಖುಷಿ ಆಯಿತು.
ಚೆನ್ನಾಗಿತ್ತು. Visuals are too good, camera work, visuals, climax, comedy, songs too good. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಮೂವಿ, ಎಂಜಾಯ್ ಮಾಡಿದ್ದು.
ಚೆನ್ನಾಗಿತ್ತು. ನನ್ನ ಅಳಿಯ ಆ್ಯಕ್ಟ್ ಮಾಡಿದ್ದಾನೆ, ಮಗಳ ಗಂಡ. ಹಾಗೆ ಬಂದು ನೋಡಿದ್ದೇನೆ, ಸೂಪರ್ ಆಗಿದೆ. ಎಲ್ಲರದ್ದು ಒಳ್ಳೆಯದಾಗಿದೆ, ಎಲ್ಲ ಆ್ಯಕ್ಟ್ ಖುಷಿ ಆಯಿತು. ಎಲ್ಲರಿಗೂ ಹೇಳ್ತೇವೆ ಬಂದು ಎಲ್ಲರೂ ನೋಡುವ ಹಾಗೆ. ನಾನು ಕಾಸರಗೋಡು, ಅಲ್ಲೆಲ್ಲ ಪ್ರಚಾರ ಮಾಡ್ತೇನೆ. ಒಳ್ಳೆಯದಾಗಿದೆ.
ಪೋಷಕ ಪಾತ್ರದಲ್ಲಿ ಹೀರೋಯಿನ್ನ ತಂದೆಯಾಗಿ ಕಾಣಿಸಿಕೊಂಡಿದ್ದೆ, ಅದೊಂದು ಸಂತೋಷ. ಮತ್ತು ಇನ್ನೊಂದು ಇಮ್ಯಾಜಿನರಿ ಸ್ಟೋರಿಗೆ ಸೈಂಟಿಫಿಕ್ ಟಚ್ ಕೊಟ್ಟು Simple Suni ಅವರು ತಮ್ಮದೇ ಆದಂಥ ಛಾಪಲ್ಲಿ ಚಿತ್ರ ನಿರ್ದೇಶಿಸಿದ್ದಾರೆ. ಎಲ್ಲರೂ ನೋಡಿ, ಚಿತ್ರ ಚೆನ್ನಾಗಿದೆ.
ಫಿಲ್ಮ್ ಒಳ್ಳೆ ಆಗಿದೆ. ಈಗ ಸಿಂಗಲ್ ಬಂದಿದ್ದಾನೆ, ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಬರ್ತೇವೆ, ಅಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಕರಾವಳಿ ಸೈಡ್ ಇದು ನಾವು ಹೇಳಿದೆಲ್ಲ ಕಂಬಳ ಬಗ್ಗೆ ಎಲ್ಲ ಹೇಳಿದ್ದಾರೆ, ಅವರು ತುಂಬ ಖುಷಿಯಾಗಿದೆ ನೋಡಿ. ಹಾಂ,
ನಾನು ಈ ಒಂದು ಮೂವಿಯಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೇನೆ. ಸೆಕೆಂಡ್ ಹಾಫಲ್ಲಿ ನನ್ನೊಂದು ಪಾರ್ಟ್ ಮಾಡ್ತದೆ. ಸೊ ನನಗೆ ಫಸ್ಟ್ ಆಫ್ ಆಲ್ ನನಗೆ ಒಂದು ಇಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ Simple Suniಗೆ ನಾನು ಧನ್ಯವಾದ ಹೇಳಿ ಮಾಡ್ತೇನೆ. ಈ ಮೂವಿಯಲ್ಲಿ ಮುಖ್ಯವಾದ ವಿಷಯ ಅಂದರೆ ಕಂಬಳದ ವಿಷಯ, ಕಂಬಳ ಹೈಲೈಟ್. ಸೊ Tulunadu ಸಂಸ್ಕೃತಿಯನ್ನು ತುಂಬ ಅದ್ಭುತವಾಗಿ ಇಲ್ಲಿ ತೋರಿಸಿದ್ದಾರೆ. ಸೊ ಸೆಕೆಂಡ್ ಹಾಫ್ ಅಂತೂ ಮೈಂಡ್ ಬ್ಲೋಯಿಂಗ್. ಸೊ ನೋಡಲೇಬೇಕು. ಸೆಕೆಂಡ್ ಹಾಫ್ ನೋಡಿದ ಮೇಲೆ ಎಲ್ಲರೂ ಇಮೋಷನಲ್ ಇರ್ತಾರೆ. ಸೊ ನಾನು ಹೇಳೋದು ಇಷ್ಟೇ, ಯಾರೆಲ್ಲ ಫಿಲ್ಮ್ ನೋಡಿಲ್ವೋ ಅವ್ರು ದಯವಿಟ್ಟು ಫಿಲ್ಮ್ ನೋಡಿ. ಅಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಯನ್ನು ಎಲ್ಲರನ್ನು ಕರ್ಕೊಂಡು ಬಂದು ನಮ್ಮ ಈ ತಂಡವನ್ನು ಗೆಲ್ಲಿಸಬೇಕಂತ ನಾನು ಕೇಳಿಕೊಳ್ತೇನೆ. ನಮ್ಮ ಕನ್ನಡದ ಫಿಲ್ಮ್ ಗೆಲ್ಲಬೇಕು. ಸೊ ಎಲ್ಲರೂ ಸಹಕರಿಸಬೇಕು. Thank you.
ತುಂಬ ಒಳ್ಳೆದಿತ್ತು. ಇನ್ನೂ ಪ್ರಚಾರ ಮಾಡುವಾಗಿದೆ. ನಾವು ಹೋದವರು ಎಲ್ಲರೂ ಹೇಳುವಾಗಿದೆ. ತುಂಬ ಸಂತೋಷ ಪಟ್ಟೆವು. ನೆಗಾಡಿದ್ದರೆ ನೆಗಾಡಿದ್ರು. ಇವರೇ ಇದ್ದಾರಲ್ಲ ನಟರು
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಎಲ್ಲರೂ ನಾವು ಅವರ ಪಾತ್ರನ ಚಂದ ನಿಭಾಯಿಸಿದ್ದಾರೆ, ಚಂದ ಆಯಿತು.
ಎಲ್ಲರೂ ಎಲ್ಲರೂ ಸಹ, ಒಬ್ಬರು ಅಂತ ಅಲ್ಲ, ಎಲ್ಲ ಕಂಬಳದವರಿಂದ ತುಂಬ ಸಂತೋಷ ಪಡ್ತೇವೆ, ಆನಂದ ಆಯಿತು.
ಎಸ್, ಇವಾಗ ನೀವು ನೋಡಿರುವಂಥದ್ದು Gatha Vaibhava ಸಿನಿಮಾದ ಮಂಗಳೂರಿನ ಒಂದು ವಿಶೇಷ ಸ್ಕ್ರೀನಿಂಗಿನಲ್ಲಿ ಸಿನಿಮಾ ನೋಡಿದಂಥ ವೀಕ್ಷಕರು ಸಿನಿಮಾದ ಬಗ್ಗೆ ಏನು ಹೇಳಿದರು, ಮಂಗಳೂರಿನ ವೀಕ್ಷಕರಿಗೆ ಈ ಸಿನಿಮಾ ಇಷ್ಟ ಆಯ್ತಾ, ಇಷ್ಟ ಆಗಲಿಲ್ವಾ, ಎಲ್ಲವನ್ನ ನೀವು ನೋಡಿದ್ರಿ. ಖಂಡಿತವಾಗ್ಲೂ ನಿಮ್ಮ ಹತ್ತಿರ ಚಿತ್ರಮಂದಿರಗಳಲ್ಲಿ Simple Suni ಅವರ ನಿರ್ದೇಶನದ Ashika Ranghanath ಹಾಗೂ ದುಷ್ಯಂತ್ ಅವರ ಅಭಿನಯದ Gatha Vaibhava ಸಿನಿಮಾವನ್ನು ನೋಡಿ ಟಿಕೆಟ್ ಬುಕ್ ಮಾಡಿ ಈಗಲೇ. ಇದು ಇವತ್ತಿನ ವಿಡಿಯೋ ಆಗಿತ್ತು. ನಮಸ್ಕಾರ. ನಾನು ಮುಂದಿನ ವಿಡಿಯೋದಲ್ಲಿ ಮುಂದಿನ ಇನ್ನೊಂದು ಅತಿಥಿಯ ಜೊತೆಗೆ ಅಥವಾ ಸಂದರ್ಶನದ ಜೊತೆಗೆ ಅಥವಾ ಹೋಮ್ ಟೂರ್ನ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ. Take care and bye bye.